ನಮಸ್ಕಾರ ಎಲ್ರಿಗೂ. ನಾವು ದಿನನಿತ್ಯದಲ್ಲಿ ಬಹಳಷ್ಟು ಜನರಿಗೆ ದಾರಿಯಲ್ಲಿ ಹೋಗಬೇಕಾದ್ರೆ ದುಡ್ಡುಗಳು ಸಿಗುತ್ತೆ, ಹಣಗಳು ಸಿಗ್ತಾ ಇರ್ತದೆ. ಆದರೆ ಕೆಲವೊಬ್ಬರಿಗೆ ನೋಟ್ಗಳೇ ಸಿಗ್ಬೋದು ಅಥವಾ ಚಿಲ್ಲರೆ ದುಡ್ಡುಗಳೇ, ಕಾಯಿನ್ಗಳೇ ಸಿಗ್ಬೋದು. ನಿಮಗೆ 10 ರೂಪಾಯಿ ಆದರೂ ಸಿಗ್ಬೋದು ಅಥವಾ 100 ರೂಪಾಯಿ ಆದರೂ ಸಿಗ್ಬೋದು, 500 ರೂಪಾಯಿ ಆದರೂ ಸಿಗ್ಬೋದು. ಅದು ಕೌಂಟ್ ಅಂತ ಏನಿಲ್ಲ, ಎಷ್ಟು ರೂಪಾಯಿ ಆದರೂ ಸಿಗಲಿ. ಅಥವಾ ಕಾಯಿನ್ಗಳಾದರೂ ಅಷ್ಟೇ, ನಿಮಗೆ 1 ರೂಪಾಯಿ ಆದರೂ ಸಿಗಲಿ, ಎಷ್ಟು ರೂಪಾಯಿ ಆದರೂ ಸಿಗಲಿ, ಅದು ಕೌಂಟಿಗೆ ಬರೋಲ್ಲ. ಬಟ್ ದುಡ್ಡು ಸಿಕ್ಕಿದೆಯಾ ಅಥವಾ ಹಣ ಸಿಕ್ಕಿದೆಯಾ ಅದೇ ಮುಖ್ಯ ಆಗಿರುತ್ತೆ. ಕೆಲವೊಂದಷ್ಟು ಮಂದಿ ಏನು ಮಾಡ್ತಾರೆ, ಹಣ ಏನಾದರೂ ಸಿಕ್ಕಿದಾಗ ತಗೋಗಿ ದೇವರ ಹುಂಡಿಗೆ ಹಾಕೋದು ಎಲ್ಲ ಮಾಡ್ತಾರೆ. ಸ್ವಲ್ಪ ಸಿಕ್ಕಿದಾಗೆಲ್ಲ ಆ ಥರ ಮಾಡ್ತಾರೆ, ಜಾಸ್ತಿ ಸಿಕ್ಕಿದ್ರೆ ಆ ಥರ ಮಾಡಲ್ಲ ಕೆಲವರು. ಕೆಲವರು ಇಲ್ಲ, ತುಂಬ ಒಳ್ಳೆಯವರು ಇರ್ತಾರೆ, ತಗೋಗಿ ದೇವ್ರ ಹುಂಡಿಗೆ ಹಾಕ್ತಾರೆ. ಇದೆಲ್ಲ ಈ ಥರ ಮಾಡ್ಕೋಬಾರ್ದು. ಹಾಗಿದ್ರೆ ದುಡ್ಡು ನಮಗೆ ಅಂದರೆ ಹಣ ದಾರೀಲಿ ಹೋಗ್ಬೇಕಾದ್ರೆ ಯಾಕೆ ಸಿಗುತ್ತೆ, ಇದರ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಆಕಸ್ಮಿಕವಾಗಿ ನಿಮಗೆ ಇದು ಸಿಗಲ್ಲ. ಅಲ್ಲಿ ಏನಾದರೂ ಒಂದು ನಿಮ್ಮ ಲಕ್ಷ್ಮೀ ಕೃಪಾ ಕಟಾಕ್ಷ ನಿಮ್ಮ ಮೇಲಿದ್ದರೆ ಅಥವಾ ನಿಮ್ಮ ಪಿತೃಗಳ ಆಶೀರ್ವಾದ ನಿಮ್ಮ ಮೇಲಿದ್ದರೆ, ನಿಮಗೆ ಒಂದು ಒಳ್ಳೆ ಸಮಯ ಬರ್ತಾ ಇದೆ ಅಂತ ಹೇಳಿದ್ರೆ ಮಾತ್ರ ನಿಮಗೆ ಹಣಗಳು ರೋಡಲ್ಲಿ ಬಿದ್ದು ಸಿಗುತ್ತೆ. ಅದು ಯಾವುದೇ ಸಂದರ್ಭದಲ್ಲಾದರೂ ಪರವಾಗಿಲ್ಲ. ಆದರೆ ಯಾವ ಸಂದರ್ಭದಲ್ಲಿ ನಮಗೆ ಹಣ ಸಿಕ್ಕಿದ್ರೆ ನಾವು ಏನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ನೀವು ಮನೆಯಿಂದ ಹೊರಗಡೆ ಹೋಗುವಾಗ, ಅಂದರೆ ನೀವು ವರ್ಕ್ ಮಾಡ್ತಾ ಇರ್ತೀರ, ಬಿಸ್ನೆಸ್ ಮಾಡ್ತಾ ಇರ್ತೀರ, ಏನೋ ಒಂದು ಆಫೀಸ್ ಇಟ್ಕೊಂಡಿರ್ತೀರ, ಅಂಗಡಿಗಳೆಲ್ಲ ಇಟ್ಕೊಂಡಿರ್ತೀರ. ಅಂಥ ಸಂದರ್ಭದಲ್ಲಿ ನೀವೇನಾದ್ರು ಹೋಗಬೇಕಾದ್ರೆ ಒಂದು 10 ರೂಪಾಯಿಯೇ ಬಿದ್ದಿರಲಿ, ಅಯ್ಯೋ ಅದನ್ನೇ ಯಾರು ತಗೋತಾರೆ, ಯಾರು ತಗೊಳ್ಳಿ ಬಿಡು ಅಂತ ಹೋಗಬಾರ್ದು. ನಿಮ್ಮ ಕಣ್ಣಿಗೆ ಬಿತ್ತ ನೀವು ಅದನ್ನ ತಗೋಬೇಕು. ತಗೊಂಡು ನೀವೇನು ವರ್ಕ್ ಮಾಡ್ತೀರ ಅಲ್ಲೋಗಿದ ನಂತರ ಅದನ್ನೊಂದು ಬಟ್ಟೆಲಿ ಸೀಟ್ಬೇಕು. ಸೀಟಾದಮೇಲೆ ನಿಮ್ಮದು ಕ್ಯಾಶ್ ಬಾಕ್ಸ್ ಇದೆಯಲ್ಲ, ಅಲ್ಲಿ ಇಡಬಾರ್ದು. ಇನ್ನೊಂದು ಸರಿ ಕೇಳಿಸ್ಕೊಳ್ಳಿ, ಕ್ಯಾಶ್ ಬಾಕ್ಸ್ ಏನು ಯೂಸ್ ಮಾಡ್ತೀರ ನೀವು ಅಲ್ಲಿ ಇಡಬಾರ್ದು. ಅದ್ರ ಬದಲಾಗಿ ನೀವು ಇದು ಸರೌಂಡಿಂಗಲ್ಲೇ ಎಲ್ಲಾದರೂ ಬಿದ್ದು ಸಿಕ್ಕಿದಂಥ ಹಣನ ನೀವು ಬೇರೆ ಇಡಬೇಕಾಗುತ್ತೆ. ಯಾಕೆಂತೇಳಿದ್ರೆ ನೀವು ಆ ಕ್ಯಾಶ್ ಬಾಕ್ಸ್ ಒಳಗೆ ಏನಾದರೂ ಈ ಹಣ ಕೂಡ ಜೊತೆಗೆ ಸೇರಿಸಿಟ್ರೆ ಖರ್ಚುಗಳು ದುಪ್ಪಟ್ಟಾಗೋಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹಾಗೆ ನಿಮ್ಮ ಪರ್ಸ್ಗಳಲ್ಲೂ ಕೂಡ ಇದನ್ನ ಇಟ್ಕೋಬಾರ್ದು. ಏಕೆಂದರೆ ಡೈಲಿ ನಾವು ಏನಾದ್ರು ತಗೋತಾ ಇರ್ತೀವಿ, ವ್ಯಯ ಕ್ರಯ ಮಾಡ್ತಾನೆ ಇರ್ತೀವಲ್ವ, ಆದ್ದರಿಂದ ನಾವು ಈ ಬಿದ್ದು ಸಿಕ್ಕಿದಂಥ ಹಣನ ನಾವು ಜೊತೇಲಿ ಅಂದರೆ ಪರ್ಸಲ್ಲೆಲ್ಲ ಇಟ್ಕೋಬಾರ್ದು. ಅದನ್ನ ಒಂದು ಸಪ್ರೇಟ್ ಜಾಗದಲ್ಲಿ ಇಟ್ಟಿರಬೇಕು, ಅದನ್ನ ಖರ್ಚು ಮಾಡಬಾರ್ದು. ಹೆಚ್ಚಾಗಿ ಸಿಕ್ಕಿದರೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಈಗ ಇದು ಒಂದು 20 ರೂಪಾಯಿ, 10 ರೂಪಾಯಿ, 50 ರೂಪಾಯಿ ಈ ಥರ ಎಲ್ಲ ಸಿಗೋ ಒಂದು 200 ರೂಪಾಯಿ ಆಗಲಿ, 500 ರೂಪಾಯಿ ಆಗಲಿ, ಈ ಥರ ಎಲ್ಲ ಸಿಕ್ಕಿದ್ರೆ ನೀವು ಅದನ್ನ ಎತ್ತಿಡಬೇಕು. ಇದೆಲ್ಲ ನಿಮಗೆ ನಿಮ್ಮ ಏನು ಕೋರಿಕೆಯಂತೆ ನಿಮಗೇನೋ ಒಂದು ಕಷ್ಟ ಇರುತ್ತೆ, ನೀವು ದೇವರಲ್ಲಿ ಅದನ್ನ ಬೇಡ್ಕೊಂಡಿರ್ತೀರ. ಅಂಥ ಸಂದರ್ಭದಲ್ಲಿ ನಿಮಗೆ ಅದು ಆಗುತ್ತೆ ಅನ್ನೋ ಸೂಚನೆ ಏನಾದ್ರು ಇದ್ದರೆ ನಿಮ್ಮ ಮನೆಗೆ ಲಕ್ಷ್ಮಿ ಬರ್ತಾಳೆ, ಯಾವುದೋ ಒಂದು ಮುಖಾಂತರ ಲಕ್ಷ್ಮಿ ಬರ್ತಾಳೆ ಅನ್ನೋದೇನಾದ್ರಿದ್ದರೆ ಅಂಥ ಸಂದರ್ಭದಲ್ಲಿ ಮಾತ್ರ ನಿಮಗೆ ಈ ಥರ ದುಡ್ಡು ದಾರಿಲಿ ಬಿದ್ದು ಸಿಗುತ್ತೆ. ಇದು ಎಲ್ಲರಿಗೂ ಸಿಗಲ್ಲ, ಆ ಲಕ್ಷ್ಮಿ ಅನುಗ್ರಹ ಯಾರಿಗಿರುತ್ತೆ ಅವ್ರಿಗೆ ಮಾತ್ರ ಸಿಗುತ್ತೆ. ಇನ್ನು ಕಾಯಿನ್ಗಳು ಸಿಕ್ಕಿದ್ರೂ ಅಷ್ಟೇ, ಅದನ್ನ ತಂದು ನೀವು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ರೋಡಲ್ಲಿ ಸಿಕ್ಕಿದಂಥ ಹಣವನ್ನು ಕಾಯಿನೇ ಆಗಲಿ ನೋಟೇ ಆಗಲಿ ಯಾವುದೇ ಕಾರಣಕ್ಕೂ ಕ್ಯಾಶ್ ಬಾಕ್ಸಲ್ಲಾಗಲಿ ನಿಮ್ಮ ಪರ್ಸ್ಗಳಲ್ಲಾಗಲಿ ಇಡೋಕ್ಕೆ ಹೋಗಬೇಡಿ. ಬದಲಾಗಿ ಬೇರೆ ಸ್ಥಳದಲ್ಲಿ ಇಡಬೇಕು. ಒಂದು ರೆಡ್ ಕಲರ್ ಬಟ್ಟೆಯಲ್ಲಿ ಅದನ್ನ ಭದ್ರ ಮಾಡಿ ಸುತ್ತಬಿಟ್ಟು ಬೇರೆ ಕಡೆ ಎಲ್ಲಾದರೂ ಇಟ್ಟಿರೋ ವ್ಯವಸ್ಥೆ ಮಾಡಿ ಇಟ್ಕೊಳ್ಳಿ. ನಂತರ ಇದು ಹೊರ್ಗಡೆ ಹೋಗುವಾಗ ಆಯಿತು. ಇನ್ನು ನೀವು ಹೊರ್ಗಡೆಯಿಂದ ಮನೆಗೆ ಬರ್ತಾ ಇರ್ತೀರ ಅಥವಾ ದೇವಸ್ಥಾನದಿಂದ ಮನೆಗೆ ಬರೋತ್ತಿಗೆ ದುಡ್ಡೇನಾದ್ರು ಸಿಕ್ಕಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ದೇವರ ಅನುಗ್ರಹದಿಂದ ನಿಮಗೆ ನಿಮ್ಮ ಹಿಂದೆಯೇ ಲಕ್ಷ್ಮೀ ಕಟಾಕ್ಷ ಆಗಲಿ, ನಿಮ್ಮ ಮನೆ ದೇವರ ಆಶೀರ್ವಾದ ಆಗಲಿ ಅಥವಾ ಪಿತೃಗಳ ಆಶೀರ್ವಾದ ಆಗಲಿ ಸಿಗ್ತಾ ಇರುತ್ತೆ. ಆದ್ದರಿಂದ ಯಾವುದೋ ಒಂದು ಮೂಲಕ ನಿಮ್ಮಲ್ಲಿರೋಂತಹ ನೆಗೆಟಿವ್ ಅಂದರೆ ದಾರಿದ್ರ್ಯವನ್ನು ದೂರ ಮಾಡೋಕ್ಕೆ ಸಾಕ್ಷಾತ್ ಮಹಾಲಕ್ಷ್ಮಿನೇ ಬರ್ತಾ ಇದ್ದಾಳೆ ಅಂತ ಅಂದ್ಕೊಳ್ಳಿ. ಆದ್ದರಿಂದ ದೇವಸ್ಥಾನಕ್ಕೆ ಹೋಗಿ ಬರೋತ್ತಿಗೆ ದುಡ್ಡು ಸಿಕ್ಕಿದ್ರೆ ತುಂಬಾ ಒಳ್ಳೆಯದು. ಅದನ್ನ ಯಾವುದೇ ಕಾರಣಕ್ಕೂ ಅಲ್ಲಿರೋಂಥ ಭಿಕ್ಷುಕರಾಗಲಿ ಅಥವಾ ಅವ್ರು ತಗೊಳ್ಳಿ, ಅವ್ರು ನೋಡಿದ್ದಾರೆ ಅಂತ ಬಿಡೋದಾಗಲಿ, ಆದರೆ ಜಗಳ ಎಲ್ಲ ಮಾಡಬಾರ್ದು, ನಾನು ನೋಡಿದ್ದು ನಾನು ತಗೋಬೇಕು ಅಂತ. ಅದೊಂದು ಬಿಟ್ಟು ಅಲ್ಲಿ ಯಾರಿಲ್ಲ ಅಂತ ಹೇಳಿದ್ರೆ ನೀವೇ ಇರ್ತೀರಲ್ಲ, ನೀವೇ ತಗೊಳ್ಳಿ. ನಂತರ ಅದನ್ನ ರೋಡಲ್ಲಿ ಬಿದ್ದು ಸಿಕ್ತಮ್ಮ ದುಡ್ಡು ಅಂತ ಹೇಳ್ಬಿಟ್ಟು ಹುಂಡಿಗೆ ಹಾಕೋದಾಗಲಿ ಆ ಥರ ಎಲ್ಲ ಮಾಡ್ಬೇಕು ಹೋಗ್ಬೇಡಿ. ಯಾಕೆ ಅಂತೇಳಿದ್ರೆ ದೇವ್ರು ನಿಮಗೆ ಅಂತ ಕೊಟ್ಟಿದ್ದಾರೆ, ನೀವು ಅದನ್ನ ರಿಟರ್ನ್ ತಗೋಗಿ ಹಾಕಿದ್ರೆ ನಿಮಗೆ ಅಲ್ಲಿ ಎಲ್ಲಿ ಒಳ್ಳೆಯದಾಗುತ್ತೆ ಅಲ್ವಾ? ಆದ್ದರಿಂದ ನೀವು ಅದನ್ನ ತಗೊಬಂದು ದುಡ್ಡು ಇದು ನೋಟ್ ಸಿಕ್ಕಿದ್ರು ಅಷ್ಟೇ, ಕಾಯಿನ್ ಸಿಕ್ಕಿದ್ರು ಅಷ್ಟೇ, ಮನೆಗೆ ತನ್ನಿ. ತಂದು ಕಾಯಿನ್ ಆದರೆ ತೊಳೀರಿ, ಪರವಾಗಿಲ್ಲ. ನೋಟಾದರೆ ಒಂದು ಒಳ್ಳೆ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಒಂದು ಸ್ವಲ್ಪ ಒಂದು ಮುಷ್ಟಿಯಷ್ಟು ಉಪ್ಪು ತಗೊಳ್ಳಿ. ಉಪ್ಪು ತಗೊಂಡು ಅದ್ರ ಮೇಲೆ ಈ ನೋಟಾಗಲಿ ಕಾಯಿನಾಗಲಿ ಇಟ್ಬಿಟ್ಟು ದೇವ್ರ ಮನೆ ಮುಂದೆ ಇಟ್ಬಿಡಿ. ಅಂದರೆ ದೇವ್ರ ಮನೇಲಿ ಈ ಲಕ್ಷ್ಮಿ ಫೋಟೋ ಇರುತ್ತೆ ಅಥವಾ ನಿಮ್ಮ ಮನೆ ದೇವ್ರ ಫೋಟೋನೇ ಇರುತ್ತೆ. ಅಂಥ ಸ್ಥಳದಲ್ಲಿ ಆವತ್ತೊಂದು ದಿನ ರಾತ್ರಿ ಫುಲ್ ಅಲ್ಲೇ ಬಿಟ್ಬಿಡಿ, ಅದು ಅಲ್ಲೇ ಇರಲಿ. ನಂತರ ಮಾರನೇ ದಿನ ಏನು ಮಾಡ್ತೀರಾ ಅಂತ ಹೇಳಿದ್ರೆ ಕಾಯಿನ್ ಅಥವಾ ನೋಟನ್ನ ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಬಿಡಿ. ಸುತ್ತಬಿಟ್ಟು ನೀವು ಏನು ಡೈಲಿ ಯೂಸ್ ಮಾಡೋಕ್ಕೆ ಅಥವಾ ಸ್ಟಾಕ್ ಮಾಡೋಕ್ಕೆ ಏನು ದುಡ್ಡು ಇಟ್ಟಿರ್ತೀರ ಸೇವ್ ಮಾಡಿಕೊಂಡು ಆ ದುಡ್ಡುಗಳ ಜೊತೆ ಇಡಬೇಡಿ. ಯಾಕೆಂತೇಳಿದ್ರೆ ನಾವು ಅದರಿಂದ ದುಡ್ಡು ಎತ್ಕೋತಾನೆ ಇರ್ತೀವಿ. ಆದ್ದರಿಂದ ಅಂಥ ಜಾಗದಲ್ಲಿ ಇಡಬೇಡಿ, ಇದನ್ನ ಸಪ್ರೇಟಾಗಿ ಇಟ್ಟಿರಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ವ್ಯಾನಿಟಿ ಬ್ಯಾಗಲ್ಲಿ ಹಾಕ್ಕೊಳ್ಳೋದು ಅಥವಾ ಪರ್ಸ್ಗಳಲ್ಲಿ ಹಾಕ್ಕೊಳ್ಳೋದು, ಇಲ್ಲ ನೀವು ಡೈಲಿ ಯೂಸಿಗೆ ದುಡ್ಡು ಯೂಸ್ ಮಾಡ್ತೀರಲ್ಲ ಅಂತ ಆ ಜಾಗದಲ್ಲೆಲ್ಲ ಇಟ್ಕೊಳ್ಳೋದು, ಅದೆಲ್ಲ ಮಾಡಬಾರ್ದು. ಈ ಥರ ಎಲ್ಲ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಖರ್ಚು ಅನ್ನೋದು ಜಾಸ್ತಿ ಆಗುತ್ತೆ. ಆದ್ದರಿಂದ ಇದನ್ನ ಸಪ್ರೇಟ್ ಒಂದು ಸ್ಥಳದಲ್ಲಿ ಇಟ್ಕೊಳ್ಳಿ.
ನಂತರ ನೀವು ಪೂಜೆ ಮಾಡೋತ್ತಿಗೆ ಡೈಲಿ ಪೂಜೆ ಮಾಡಿದ್ರೂ ಆಗುತ್ತೆ. ಅದೇನು ಈ ಪೂಜೆ ಮಾಡಲೇಬೇಕು ಅದು ಅಂಥದ್ದೇನಿಲ್ಲ. ತಗೋಗಿ ಒಂದು ರೆಡ್ ಕಲರ್ ಬಟ್ಟೆಲಿ ಇಟ್ಟರೆ ಸಾಕು. ಏಕೆಂತ ಹೇಳಿದ್ರೆ ನಾವು ಒಂದಿನ ರಾತ್ರಿ ಪೂರ್ತಿ ದೇವ್ರ ಮನೇಲಿ ಅದನ್ನ ಇಟ್ಟಿರ್ತೀವಿ. ನಂತರ ಉಪ್ಪು ಏನು ಮಾಡಬೇಕು? ಉಪ್ಪು ಅಂದರೆ ಗಮನದಲ್ಲಿ ಇಟ್ಕೊಳ್ಳಿ, ಪುಡಿ ಉಪ್ಪಲ್ಲ, ಕಲ್ಲುಪ್ಪು. ಈ ಉಪ್ಪನ್ನ ನೀರಲ್ಲಿ ಚೆನ್ನಾಗಿ ಕರಗಿಸ್ಬಿಟ್ಟು ಒಂದು ಹಸಿರು ಗಿಡದ ಕೆಳಗೆ ಅಥವಾ ಯಾರು ತುಳಿಯದಿರೋಂಥ ಜಾಗದಲ್ಲಿ ಹಾಕಬೇಕು ಅದನ್ನ. ಯಾವುದೇ ಕಾರಣಕ್ಕೂ ಈ ಮೋರಿಗೆ ಅದಕ್ಕೆ ಇದಕ್ಕೆಲ್ಲ ಹಾಕೋದು ಮಾಡಬೇಡಿ. ಇದರಿಂದ ನಿಮಗೆ ಮುಂದೆ ಯಾವುದೋ ಒಂದು ರೂಪದಲ್ಲಿ ಲಕ್ಷ್ಮಿಯ ಅನುಗ್ರಹ ಆಗಿ ಸಾಕಷ್ಟು ದುಡ್ಡು ಬರುತ್ತೆ. ಆಮೇಲೆ ನಿಮ್ಮ ಸಾಲಗಳು ಕೂಡ ತೀರುತ್ತೆ. ಅಂದರೆ ಕಾಯಿನ್ ಸಿಕ್ಕಿದಾಗ ಸ್ವಲ್ಪ ಖರ್ಚುಗಳು ಜಾಸ್ತಿ ಅಂತ ಹೇಳ್ತಾರೆ, ಅದನ್ನ ನೋಡ್ಕೊಳ್ಳಿ, ನೋಡಿಕೊಂಡು ಮಾಡ್ಕೋಬೇಕು. ಇನ್ನು ನೋಟು ಸಿಕ್ಕಿದ್ರೆ ತುಂಬಾ ಒಳ್ಳೆಯದು, ನಿಮಗೆ ಸೇವಿಂಗ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. ಕಾಯಿನ್ ಸಿಕ್ಕಿದಾಗನೂ ಹಣ ಬರುತ್ತೆ, ಬರಲ್ಲ ಅಂತಲ್ಲ, ಒಂದು ಸ್ವಲ್ಪ ಖರ್ಚಿರುತ್ತೆ. ಬಟ್ ನೋಟ್ ಸಿಕ್ಕಿದ್ದಾದಮೇಲೆ ಕೆಲವು ಸಮಯಗಳ ನಂತರ ನಿಮಗೆ ಸೇವಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಎಲ್ಲರಿಗೂ ಅಷ್ಟೇ ದುಡ್ಡೆಲ್ಲ ಸಿಗಲ್ಲ. ಇನ್ನೊಂದು 3-4 ಸಾವಿರ ಸಿಕ್ತು, ಒಂದು 5,000 ಸಿಕ್ತು ಅಂತ ಹೇಳಿದ್ರೆ ಇದನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ 3-4 ಸಾವಿರ 5,000 ಎಲ್ಲ ಅಲ್ಲಿ ಬಡವರು ಇರ್ತಾರೆ, ಸಾಲ ಗೀಲ ಏನಾರು ಮಾಡಿರ್ತಾರೆ, ಪಾಪ ಏನಕ್ಕೋ ಒಂದು ಯೂಸಿಗೆ ಅಂತ ಇಟ್ಕೊಂಡಿರ್ತಾರೆ, ಬಿದ್ದೋಗ್ಬಿಟ್ಟಿರುತ್ತೆ. ಅದನ್ನ ನಿಮಗೆ ಸಿಕ್ಕಿದ ತಕ್ಷಣ ಎತ್ಕೊಬಂದುಬಿಡ್ಬೇಡಿ ಅಥವಾ ಅಲ್ಲಿರೋರ ಹತ್ರ ಕೊಟ್ಬಿಟ್ಟು ಬರಬೇಡಿ. ಏನು ಮಾಡಬೇಕು ಅಂತೇಳಿದ್ರೆ ಒಂದು 10-15 ನಿಮಿಷ ಆದರೂ ಅಲ್ಲಿ ವೆಯ್ಟ್ ಮಾಡಿ, ಅಂಥ ಜಾಗದಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡಿ. ಸಮಯ ಇಲ್ಲ ಅಂತೇಳಿದ್ರೆ ಏನು ಮಾಡೋಕ್ಕಾಗಲ್ಲ, ಸಮಯ ಇತ್ತು ಅಂತೇಳಿದ್ರೆ ಆ ಜಾಗದಲ್ಲಿ ವೆಯ್ಟ್ ಮಾಡಿ. ಯಾಕೆಂದರೆ ಕಳ್ಕೊಂಡವರು ಪುನಃ ಬರೋಂಥ ಚಾನ್ಸಸ್ ಇರುತ್ತೆ. ಪಾಪ ಅವರು ಯಾವ ರೀತಿ ಸಾಲ ಮಾಡಿರ್ತಾರೋ ಅಥವಾ ಬೇರೆ ಏನೋ ಇಂದ ತಂದಿರ್ತಾರೋ, ಬಡವರಿಗೆ ತುಂಬಾ ಕಷ್ಟ ಇರುತ್ತೆ. ಹೆಂಗಾದ್ರೂ ಅವರು ದುಡ್ಡು ಕಲೆಕ್ಟ್ ಮಾಡಿರ್ತಾರೆ. ಅಂಥ ದುಡ್ಡನ್ನೇನಾದ್ರು ಬೀಳಿಸ್ಕೊಂಡೋದಾಗ ಅವರು ತುಂಬ ದುಃಖ ಪಡ್ತಾರೆ ಮತ್ತು ಅವ್ರ ಕಷ್ಟಕ್ಕೆ ಈ ದುಡ್ಡೇ ಬೇಕಾಗಿರುತ್ತೆ. ಇದು ನಮ್ಮ ಕೈಲೆಲ್ಲರೂ ಸಿಕ್ಕಿದ್ರೆ ಪಾಪ ನಾವು ಅವರಿಗೆ ವಾಪಸ್ ಕೊಡಬೇಕು. ಆದ್ದರಿಂದ ಒಂದು ಕಾಲು ಗಂಟೆ ಆದರೂ ನಾವು ವೆಯ್ಟ್ ಮಾಡಬೇಕು. ಅಕಸ್ಮಾತು ಅಷ್ಟರೂ ಮೀರಿ ಯಾರೂ ಬಂದಿಲ್ಲ ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಆ ದುಡ್ಡನ್ನ ಯಾವುದೇ ಕಾರಣಕ್ಕೂ ಹುಂಡಿಗಳಿಗೆ ಹಾಕಬಾರ್ದು, ಹಾಗೆ ಅಲ್ಲಿರೋಂಥ ಭಿಕ್ಷುಕರಿಗಾಗಲಿ ಕೊಡಬಾರ್ದು. ನಿಮ್ಮ ದುಡ್ಡು ಬೇಕಾದ್ರೆ ಹಾಕಿ, ನಿಮ್ಮ ಹತ್ರ ಇರುತ್ತಲ್ಲ ನೀವು ದುಡ್ದಿದ್ದ ದುಡ್ಡು, ಅದು ಬೇಕಾದ್ರೆ ಹಾಕಿ. ಬಟ್ ಬಿದ್ದು ಸಿಕ್ಕಿದ್ದಂಥ ಹಣವನ್ನು ಆ ಥರ ಮಾಡಬಾರ್ದು. ಇದರಿಂದ ನೀವು ದೇವರಿಗೆ ಸೇವೆ ಮಾಡ್ಬೋದು, ಒಂದು ಸ್ವೀಟ್ ಮಾಡಿಸಿ ಪ್ರಸಾದ ರೀತಿಯಲ್ಲಿ ಹಂಚ್ಬೋದು, ಅಥವಾ ಭಿಕ್ಷುಕರಿಗಾಗಲಿ ಒಂದೊತ್ತು ಊಟ ಕೊಡ್ಬೋದು, ಅಥವಾ ದೇವರಿಗೆ ಹೂವಿನ ಅಲಂಕಾರ ಅಥವಾ ಎಣ್ಣೆ ಈ ಥರದ್ದೆಲ್ಲ ನೀವು ದೇವರಿಗೆ ಕೊಡ್ಬೋದು ಆ ಬಿದ್ದು ಸಿಕ್ಕಿದಂಥ ದುಡ್ಡಲ್ಲಿ.
ನೀವು ಅಷ್ಟು ದುಡ್ಡನ್ನು ನೀವು ಅಲ್ಲಿ ಹಾಕ್ಬಾರ್ದು. ಅದರಲ್ಲಿ ನೀವು ಒಂದು 10-15% ದೇವ್ರಿಗೋಸ್ಕರ ಮುಡುಪಾಗಿಡಬೇಕು. ಬಾಕಿದು ಬೇಕಾದ್ರೆ ನೀವು ತಗೊಂಡು, ಅದೇ ನಾ ಹೇಳಿದ್ದೆಲ್ಲ ನೀವು ಬೀರಲ್ಲಿ ಇಟ್ಕೋಬೇಕು ಅಂತ, ಅಂಥದಕ್ಕೆ ನೀವು ಬಳಸ್ಬೋದು. ಜಾಸ್ತಿ ಇತ್ತು ಅಂತೇಳಿದ್ರೆ ನೀವು ದೇವ್ರ ಕಾರ್ಯಗಳನ್ನ ಮಾಡೋತ್ತಿಗೆ ಅದನ್ನ ಬಳಸ್ಬೋದು. ಅದೇ ಬಳಸ್ಬೋದು ಅಂತ ಎಲ್ಲ ನೋಟುಗಳನ್ನ ಕೊಟ್ಬಿಡಬೇಡಿ. ನಿಮಗೇನು ಸಿಕ್ಕಿರುತ್ತೆ ಅದರಲ್ಲಿ ಒಂದು ನೋಟಾದರೂ ನಿಮ್ಮ ಹತ್ರ ರೆಡ್ ಕಲರ್ ಬಟ್ಟೆಯಲ್ಲಿ ಹಾಕಿ ಬೀರುವಲ್ಲೇ ಇಟ್ಟಿರಬೇಕು. ಇದರಿಂದ ನಿಮಗೆ ಧನಾಗಮನ ಕೂಡ ತುಂಬ ಚೆನ್ನಾಗಾಗುತ್ತೆ. ಆದ್ದರಿಂದ ಅದನ್ನ ಯಾವುದೇ ಕಾರಣಕ್ಕೂ ಫುಲ್ಲಾಗಿ ಖರ್ಚು ಮಾಡೋಕ್ಕೆ ಹೋಗಬೇಡಿ. ಇನ್ನು ಈ ದುಡ್ಡು ನಿಮಗೆ ದೇವರ ಅನುಗ್ರಹ ಮತ್ತು ನಿಮ್ಮ ಮಿತ್ರರ, ಅಂದರೆ ಪಿತೃಗಳಿರ್ತಾರಲ್ಲ, ಪಿತೃಗಳ ಅನುಗ್ರಹದಿಂದ ಸಿಕ್ಕಿರುತ್ತೆ. ನಿಮ್ಮ ಕಷ್ಟಗಳೆಲ್ಲ ದೂರ ಆಗೋಂಥ ಸಂದರ್ಭದಲ್ಲಿ ನಿಮಗೆ ರೋಡಲ್ಲಿ ಹೋಗೋತ್ತಿಗೆ ಹಣ ಸಿಗುತ್ತೆ. ನೀವು ಮನೆಗೆ ಬರಬೇಕಾದ್ರೆ ನಿಮಗೆ ಹಣ ಸಿಕ್ಕಿದ್ರೆ ಅದನ್ನ ತಂದು ಒಂದು ಒಳ್ಳೆ ಬಟ್ಟೆಲಿ ಸಿಟಿ ದೇವ್ರ ಮುಂದೆ ಇಟ್ಟು, ನಂತರ ಒಂದು ರೆಡ್ ಕಲರ್ ಬಟ್ಟೆಯಲ್ಲಿ ಕಟ್ಟಿ ನೀವು ಒಂದು ಜೋಪಾನವಾದಂಥ ಸ್ಥಳದಲ್ಲಿಡಬೇಕು. ಅಥವಾ ನೀವು ಮನೆಯಿಂದ ಹೊರಗಡೆ ಬಿಸ್ನೆಸ್ಸಿಗೆ ಅಂತ ಏನಾದ್ರು ಹೋಗ್ತಾ ಇರ್ತೀರ, ನೀವು ಯಾವುದೇ ಕೆಲಸ ಮಾಡ್ತಾ ಇರ್ತೀರ, ಆ ಸಂದರ್ಭದಲ್ಲಿ ಸಿಕ್ಕಿದ್ರೆ ನಿಮ್ಮ ಕ್ಯಾಶ್ ಬಾಕ್ಸ್ ಏನಿದೆ ಅದ್ರ ಸುತ್ತಮುತ್ತ ಎಲ್ಲಾದರೂ ಯಾರಿಗೂ ಕಾಣದಿದ್ದಂಗೆ ಇಡಬೇಕು. ಯಾರ ಕೈಗೂ ಸಿಗಬಾರ್ದು, ಯಾರ ಕಣ್ಣಿಗೂ ಕಾಣಬಾರ್ದು ಅಂಥ ಸ್ಥಳದಲ್ಲಿ ಇಡಬೇಕು. ಅಲ್ಲಿ ಹೇಳ್ಬೇಕಂತೇಳಿದ್ರೆ ನಮ್ಮ ಕಷ್ಟಗಳು ದೂರ ಆಗೋಂಥ ಸಂದರ್ಭದಲ್ಲಿ ತಾಯಿ ಮಹಾಲಕ್ಷ್ಮಿ ಅಥವಾ ನಮ್ಮ ಮನೆ ದೇವರು ಅಥವಾ ಗುರುಗಳ ಆಶೀರ್ವಾದದಿಂದ ಅಥವಾ ಪಿತೃಗಳ ಆಶೀರ್ವಾದದಿಂದ ನಮಗೆ ದಾರಿಯಲ್ಲಿ ಹಣ ಸಿಗುತ್ತೆ. ಆದ್ದರಿಂದ ಅದನ್ನ ಯಾವುದೇ ಕಾರಣಕ್ಕೂ ಒಂದು ದುರುಪಯೋಗ ಮಾಡ್ಕೊಳ್ಳೋದೇನೆ ನಾವು ಅದನ್ನ ಸೇಫಾಗಿ ಅದೊಂದು ದೈವಶಕ್ತಿ ಅಂತ ಹೇಳ್ಬಿಟ್ಟು ಎತ್ತಿಟ್ಟರೆ, ಯಾರಿಗೂ ಕಾಣದಿದ್ದಂಗೆ ಎತ್ತಿಟ್ಟರೆ ಅದೇ ನಮ್ಮನ್ನ ಮುಂದೆ ರಕ್ಷಣೆ ಮಾಡುತ್ತೆ. ಇಷ್ಟಂತೂ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ನಿಮಗೆ ಅನುಕೂಲ ಆಗಿದ್ದರೆ ವಿವರಗಳು, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.